ಡ್ರೆಸ್ ಹಾಕಿದ್ಯಾ ನೀನು? ಬರ್ಲಿ ತಾಳಪ್ಪ, ಹೋಗ್ಲಿ. ಗಾಡಿ ಬಂತು. 2 ನಿಮಿಷ ಅಪ್ಪ,
ಒಂದ್ ಸೆಕೆಂಡ್ ಪ್ಲೀಸ್.
ಆಡಪ್ಪ ನೀನು.
ವಾಲ್ಮೀಕಿ ನಿಗಮದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟಿದ್ವಿ ಅಂತ ಪದ್ಮರಾಜ್ ಅವರು SIT ಮುಂದೆ ಹೇಳ್ಕೊಂಡಿದ್ದಾರೆ ಇವತ್ತು. ಅದು ನಮಗೆ ಮಾಹಿತಿ ಸಿಕ್ಕಿದೆ ಏಷ್ಯಾನೆಟ್ ಸುವರ್ಣದಲ್ಲಿ.
ನೋಡಿ, ಹೌದು, ಕೋರ್ಟಲ್ಲೂ ಕೂಡ ಹೇಳಿದ್ದಾರೆ. ಕೋರ್ಟಲ್ಲೂ ಕೂಡ ನನ್ನ ಜೀವಕ್ಕೆ ಬೆದರಿಕೆ ಇದೆ, ನಾನು ಎಲ್ಲವನ್ನ ಸತ್ಯವನ್ನೇ ಹೇಳ್ತೀನಿ, ಆದ್ರೆ ನನ್ನ ಹೆಂಡತಿ ಮಕ್ಕಳ ರಕ್ಷಣೆ ಮಾಡಿ ಅಂತ ಕೋರ್ಟಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಈ ಹಣ ಯಾರು ಒಂದು ವಿಕೆಟ್ ಬಿದ್ದಿದೆ ಬಿಜೆಪಿ ಹೋರಾಟದಿಂದ, ಅಲ್ಲಿ ಲೂಟಿ ನಾಗೇಂದ್ರ ಅವನು 20% ತಿಂದಿರೋದು, 80% ಲೂಟಿ ಹೊಡೆದಿರೋದು ಕಾಂಗ್ರೆಸ್ ಅವರು. ಅಲ್ಲ, ಅದನ್ನೇ ವಿಚಾರಣೆ ಮಾಡಬೇಕು, ನಾಗೇಂದ್ರ ವಿಚಾರಣೆ ಮಾಡಬೇಕು.
ಬಟ್ ಅವ್ರು ವಿಚಾರಣೆ ಕರೆದಿಲ್ವಲ್ಲ ನಾಗೇಂದ್ರ ಅವರು.
ಮತ್ತು ಏನ್ ಲ್ಯಾಂಬರ್ಗಿ ಹೆಂಗ್ ಪರ್ಚೇಸ್ ಮಾಡ್ತಾರೆ? ಚಿನ್ನದ ಅಂಗಡಿಗಳಿಗೆಲ್ಲ ಹೋಗಿದೆ, ವೈನ್ ಸ್ಟೋರ್ಗೆ ಹೋಗಿದೆ, ಬಾರ್ಗಳಿಗೆ ಹೋಗಿದೆ. ಅಂದ್ರೆ ಈ ಹಣ ಒಂದ್ ಕಡೆ ಮೈಸೂರಲ್ಲಿ ಲೂಟಿ, ಇನ್ನೊಂದ್ ಕಡೆ ಈ ಹಣವನ್ನ ದಲಿತರ ಹಣವನ್ನ ಹೈದರಾಬಾದ್ ಅಲ್ಲಿ ಲೂಟಿ. ಅಂದ್ರೆ ಈ ಸರ್ಕಾರ ಬಂದ್ಮೇಲೆ ಬರೀ ಲೂಟಿ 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 ಆಟ ಇದೆ ನೋಡಿ. ನಮ್ಮನ್ ಪೊಲೀಸರು, ನಾನ್ ಫುಟ್ಪಾತ್ ಅಲ್ಲಿ ಹೋಗ್ತೀನಿ ಅಂದ್ರೆ ಪೊಲೀಸರು ರೋಡ್ ಕರ್ಕೊಂಡ್ ಬಂದ್ ನಿಲ್ಸಿದ್ದಾರೆ. ನಾನ್ ಫುಟ್ಪಾತ್ ಅಲ್ಲಿ ಪ್ರತಿಭಟನೆ ನಡ್ಕೊಂಡು ಹೋದ್ರೆ ಏನು ಅಬ್ಜೆಕ್ಷನ್ ಇಲ್ಲ, ಹೆಂಗ್ ಅರೆಸ್ಟ್ ಮಾಡ್ತೀರಪ್ಪ ನೀವು? ಫುಟ್ಪಾತ್ ಅಲ್ಲಿ ನಾನು ನಡ್ಕೊಂಡು ಹೋದ್ರೆ ಅರೆಸ್ಟ್ ಮಾಡಂಗಿಲ್ಲ ಇವರು, ನಾನು ಫುಟ್ಪಾತ್ ಅಲ್ಲಿ ಹೋದ್ರೆ ಅರೆಸ್ಟ್ ಮಾಡ್ತಾರೆ. ಅಂದ್ರೆ ಇದೆಲ್ಲ ಇವರು ಮೊದ್ಲೇ ನೋಡಿ, ಪ್ರತಿಭಟನೆ ಮಾಡಕ್ಕೆ ನಮ್ಗೆ ಅವಕಾಶ ಕೊಡ್ಬೇಕಲ್ಲ. ಎಲ್ಲಿ ಸಿಕ್ಕಿದ್ರೆ ಅಲ್ಲಿ MLAಗಳು ಇವ್ರನ್ನ, ಅವನ್ ಯಾರೋ ಕೆಫೆ ಅಲ್ಲಪ್ಪ, ಒಂದೇ ಕೆಫೆ ಇತ್ತಲ್ಲ, ಕೆಫೆಯಲ್ಲಿ 4 ಜನ ಹೋಗ್ತಾರೆ ಪೊಲೀಸರು ಅರೆಸ್ಟ್ ಮಾಡಕ್ಕೆ. ಟೆರರಿಸ್ಟ್ ನಮ್ಮನ್ನ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ
ತಲೆ ತಲೆ.
ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ದೌರ್ಜನ್ಯವನ್ನ ಖಂಡಿಸ್ತಾ ಇದ್ದೀನಿ. ಪ್ರತಿಭಟನೆ ವಿರೋಧ ಪಕ್ಷದ ನಾಯಕರು ಪ್ರತಿಭಟನೆ ಮಾಡಕ್ಕೂ ಅವಕಾಶ ಕೊಡ್ತಾ ಇಲ್ಲ, ಇದು ಅನ್ಯಾಯ.
ಬನ್ನಿ ಈ ಕಡೆ, ಮೀಡಿಯಾದವ್ರು ಈ ಕಡೆ ಬಂದ್ಬಿಡಿ.
ಚಾಲು ಚಾಲು.
ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದಂತಹ ಬಿಜೆಪಿಯ ಎಲ್ಲ ಶಾಸಕರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಗರಣ ಸೇರಿದ ಹಾಗೆ ಮೂಡ ಅಕ್ರಮ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಿಕ್ಕೆ ಬಿಜೆಪಿ ಶಾಸಕರು ಯತ್ನಿಸಿದ್ರು. ಕುಮಾರ ಕೃಪಾ ಗೆಸ್ಟ್ ಹೌಸ್ ಬಳಿಯ ಶಾಸಕರನ್ನ ತಡೆದಿದ್ದಾರೆ ಪೊಲೀಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.